BI Nadagaddi, Karnataka Veera ನ್ಯೂಸ್ಗೆ ಸ್ವಾಗತ. ಇಂದು ಅಥಣಿಯಲ್ಲಿ ಸಾಯಿ ಪಬ್ಲಿಕ್ ಸ್ಕೂಲ್, ಸಾಯಿ ನಿಕೇತನ ಪಬ್ಲಿಕ್ ಸ್ಕೂಲ್ದಲ್ಲಿ ಶ್ರೀ ರಾಜೇಶ್ ವಾಲಿ ಫಂಡರ್ ಆದಂಥ, ಸಾಯಿ ನಿಕೇತನ್ ಸ್ಕೂಲ್ ಫಂಡರ್ ಆದಂಥ ಶ್ರೀ ರಾಜೇಶ್ ವಾಲಿ ಸರ್ ಅವರು, ಅವರ ಸಹಯೋಗದಲ್ಲಿ ಸಾಯಿ ಸಮರ್ಪಣ 2026 ಸ್ಕಾಲರ್ಶಿಪ್ ಪರೀಕ್ಷೆಯ ನಡೆಸಲಾಗುತ್ತಿದೆ. ಸಾಯಿ ನಿಕೇತನ್ ಸ್ಕೂಲ್, ಅಥಣಿ. ನಮಸ್ಕಾರ.
ಕೊಡಂಗಿಲ್ಲ ಹೊರಗಡೆ. ಎಣೆದು ಪೇಪರ್ ಬರೆದ್ಮೇಲೆ ಬರೋದು. ಅಂದ್ರೆ ನಮ್ದು ಅಡ್ಮಿಷನ್ಸ್ ಈಗಿನಿಂದ ಸರ್, ನನಗೆ ಈಗ ಏನೂ ಗೊತ್ತಾಗಲಿಲ್ರಿ, ನಾನು ಒಮ್ಮೆ ಎಕ್ಸಾಮಿನೇಷನ್ ಮುಗಿದೇ ಬಂದೇನ್ರಿ, ರಿಸಲ್ಟ್ ಬಂದೇ ಬಂದಿದ್ರೆ ಬರ್ರಿ, ರಿಸಲ್ಟ್ ತಗೊಂಡು ಬರ್ರಿ. ನೀನು ಒಳ್ಳೆ ವಿದ್ಯಾರ್ಥಿ ಇದ್ದಿ, ನೀನು ಬಡವ ಇರಲಿ ಶ್ರೀಮಂತ ಇರೋಲಕ್ಕ ಮೆರಿಟೋರಿಯಸ್ ಇದ್ದೀಪ ಅಂತ ಹೇಳಿದ್ರೆ ನಿನಗೆ ಹಂಗಂತೇಳಿ ದಡ್ಡರ್ನ ಬಿಡ್ತಾರೆ? No, never. Sai Niketan ಇರೋದು ಎಲ್ಲರಿಗೂ ರೀ, ಎಲ್ಲಾ ವಿದ್ಯಾರ್ಥಿಗಳಿಗೆ. ನಮ್ಮಲ್ಲಿ ರಗಡ ಮಂದಿ 45% ಇದ್ದವರಿಗೆ ನಮ್ಮ ಪ್ರಿನ್ಸಿಪಲ್ ಗೊತ್ತೈತಿ, 50 ಇದ್ದವ್ರಿಗೂ ಕೊಟ್ಟಿವಿ. 50 ಇದ್ದವ್ರಿಗೆ ಇವತ್ತು ಎಷ್ಟೊಂದು ಚಲೋ ಮಾಡತ್ತಾರ. 50 ಇದ್ದ ಒಂದು 80 ಮಾಡಿದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಐತಲ್ಲ. ಈ ಹುಡುಗನು ತಯಾರು ಮಾಡಿದ್ದೀಪ. ಅವ ಹೇಳ್ತಿರ್ತಾನೆ ಭಾಳ ಕೆಟ್ಟ, ಏ ಮಾರಾಣ ಆ ಕಡೆ ಅವ್ರು ಹಿಂಗಾಶ್ ಬರ್ಬೇಕು, ಇಲ್ಲೇ ಬಂದ್ರಪ್ಪ. ಏನಪ್ಪಾ ಅಂದ್ರೆ ಈಗ ಎಲ್ಲರೂ 100ಕ್ಕೆ ಅವ್ರದ್ದು ಆಸೆ, ಅವರು ಒಂದು ಗುರಿ ದೊಡ್ಡದಿಟ್ಟಾರ. ಪ್ರತಿದಿನನೂ ಟೆಸ್ಟ್ ಇರ್ತಾವ, ನೀವು ಬಂದು ಬರಿಬಹುದು. ನಿಮ್ಮ ರಿಸಲ್ಟ್ ಅನೌನ್ಸ್ ಆದ ಕೂಡಲೇ ನಿಮ್ಮಲ್ಲಿ ಹೇಳ್ತಾರ. ನಮ್ಮಲ್ಲಿ 150 ಆದ, 100 ಆದ ಕೂಡಲೇ ಬ್ಲಾಕ್ ಮಾಡಕ್ ಹೇಳ್ಬಿಡ್ತೇನೆ ರೀ. ಯಾಕಂದ್ರೆ ಮುಂದಿನ ಒಂದು 50 ಮತ್ತೆ ಬರ್ತಿರ್ತಾರ, ಅವ್ರಿಗಷ್ಟು ಸೀಟ್ ಕೊಡ್ಬೇಕು. ಅದು ಪ್ಲಾನ್ಸ್ ಚೇಂಜ್ ಆಗ್ತಿರ್ತಾವ, according to the situation plans change ಆಗ್ತಿರ್ತಾವ. Wonderful job. ಇವನ್ ಅವ್ರ ಪ್ರಿನ್ಸಿಪಲ್ಸ್ ಎಲ್ಲ ಇದಾರೆ, ಇವರು ವೈಸ್ ಪ್ರಿನ್ಸಿಪಲ್ ಎಲ್ಲಾರು ಕರ್ಕೊಂಡು ಅಥಣಿ ಕರ್ಕೊಂಡು ಬಂದೀನಿ. ಇವರೆಲ್ಲ ಒಂದ್ಸಲ ಒಂದು ಭಾಳ ಚಂದ ಕೇಳಿ, ಇವ್ರಿಗಿಂತ ಒಬ್ರು ಇಂಟರ್ವ್ಯೂ ಮಾಡೋಂತ ಕೇಳಿದ್ರು, ಸರ್ ನಾವು we will come to Athani, is there any airport ಅಂದ್ರು. ಏರ್ಪೋರ್ಟ್ ಐತೇನಂದ್ರು. ಎಲ್ಲಿ ಏರ್ಪೋರ್ಟ್ ರೀ ನೀವೆಲ್ಲ, ಅಲ್ಲಿ ಏರ್ಪೋರ್ಟ್ ಅದು ಇಲ್ಲ. ಓಕೆ, ಮಾತಾಡ.
ಇಲ್ಲ, ನಾನು.